ಮಾರ್ನಿಂಗ್. ಇವತ್ತ ನಾವು ಕಾಲ ಏನಿದೆ, ಗಣಿತ ವಿಷಯದ ಕಾಲ ಅಂತ ಹೇಳಿ ಒಂದು ವಿಷಯದ ಮೇಲೆ ಇವತ್ತ ನಾವು ಲೆಕ್ಕ ಹಾಕೋದೈತಿ. ಕಾಲ ಅಂದ್ರೆ ನಿಮ್ಗೆ ಗೊತ್ತೈತನ? ಏನ್ ಹೇಳ್ರಿ? ಸಮಯ, ದಿನ, ಸಮಯ. ಏನ್ ಹೇಳ್ರಿ? ಸಮಯ, ಟೈಮ್ ಅಂತ ಹೇಳ್ತೀವಿ ನೋಡಿ ನಾವು. ಸಮಯ, ನಮ್ಗೆಲ್ಲ ಟೈಮ್ ಇಲ್ಲ, ಟೈಮ್ ಅಂತ ಹೇಳಿ ಸಮಯ. ನಾವು ಪ್ರತಿದಿನ ಪ್ರತಿ ಕ್ಷಣ ಅಂತ ಏನ್ ಹೇಳ್ತೀವಲ್ಲ, ಇದಕ್ಕೆಲ್ಲ ಕಾಲ, ಕಾಲವೇ ಉತ್ತರ ಕೊಡ್ತದ ಅಂತ ಹೇಳ್ತೀವಿ ನಾವು. ಕಾಲ. ನಿನ್ನೆ ಏನಿತ್ತು? ಮಂಗಳವಾರ. ಇವತ್ತು ಮಂಗಳವಾರ ಐತನ? ಹಂಗಾರೆ ಮಂಗಳವಾರ ಕಳೆದ ಎಷ್ಟು ದಿನ ಆತು?
ಒಂದಿನ.
ಒಂದು ದಿನ. ಒಂದು ದಿನ ಅನ್ನೋದು ಒಂದು ಕಾಲ ಅದು. ನಾವು ಬೆಳಿಗ್ಗೆ ಎಷ್ಟು ಗಂಟೆಗೆ ಶಾಲೆಗೆ ಬಂದೀವಿ? 9. ಈಗ ಎಷ್ಟು ಗಂಟೆ ಆಯ್ತು? 11. ಹಂಗಾರೆ ಎಷ್ಟು ತಾಸು ಟೈಮ್ ಆತು ಈಗ ನಾವು ಕಳೆದದ್ದ? ಒಂದು ಗಂಟೆ. ಇದು ಕಾಲ ಅಂತ ಹೇಳ್ತಾರೆ, ಒಂದು ಗಂಟೆ. ಹಂಗಾರ ಸಮಯವನ್ನ ನಾವು ಯಾವ ಯಾವ ರೀತಿಯೊಳಗೆ ಕರಿತೀವಿ? ಅದ ಟೈಮ್ ಅನ್ನು ಯಾವ ಯಾವ ರೀತಿಯೊಳಗೆ ಹೇಳ್ತೀವಿ ನಾವು? ಒಂದ್ ಅಂಗಡಿಗೆ ಹೋಗಿ ಬಾಪ ಅಂತ ಹೇಳ್ತಾರ. ಎಷ್ಟು ನೀವು ಎಷ್ಟು ಎಷ್ಟು ತಾಸು ಸಮಯ ತಗೋತೀವಿ ನಾವು ಅಂಗಡಿಗೆ ಹೋಗಿ ಬರಾಕ?
ಒಂದು ಅರ್ಧ.
ಅರ್ಧ ತಾಸ್, ಅರ್ಧ ತಾಸ್, ಹೌದಿಲ್ಲ? ಅರ್ಧ ತಾಸ್ ಅಂತ ಹೇಳ್ತಾರ. ಅರ್ಧ ತಾಸ್ನಾಗ ಹೋಗಿ ಬರ್ತೀವಿ ಹೋಗ್ಬಾ ಅಂತ ಹೇಳ್ತಿರ್ತಾರ. ಅರ್ಧ ತಾಸ್, ಮತ್ತ ಒಂದು ತಾಸ್, ಅದಕ್ಕಿಂತ ಸಣ್ಣದು ಜಲ್ದಿ ಹೋಗಿ ಬರ್ತೀವಿ ಅಂತ ಕೇಳಾಕ,
ಒಂದ್ ನಿಮಿಷ.
ಹಾ, ಒಂದ್ ನಿಮಿಷ ಓಡ್ ಹೋಗಿ ಬಂದ್ಬಿಡ್ತೀವಿ ನೋಡು, ಒಂದ್ ಹಾಲು ತಗೋಬಾ ಅಂತ ಹೇಳ್ತಾರ. ಒಂದು ನಿಮಿಷಕ್ಕಿಂತ ಸಣ್ಣದು,
ಅರ್ಧ.
ನಿಮಿಷಕ್ಕಿಂತ ಸಣ್ಣದು ಗಿರ್ದ ಅಲ್ಲ, ಏನದ?
ಗಿರ್ದ.
ಸೆಕೆಂಡ್. ಸೆಕೆಂಡ್, ಒಂದು ಕ್ಷಣ, ಒಂದು ಸೆಕೆಂಡ್ ಸಾಕು ಹೇಳ್ಬಿಡ್ತಾರ, ಪಟ್ ಪಟ್ ಉತ್ತರ ಹೇಳ್ತಾರ ಅಂತ ಹೇಳ್ತಾರಲ್ಲ, ಅದು ಸಮ. ಸೆಕೆಂಡು, ನಿಮಿಷ, ಗಂಟೆ, ದಿನ, ದಿನ ದಿನ ಕಳೆದ ಮೇಲೆ ವಾರ, ವಾರ ವಾರ ಕಳೆದ ಮೇಲೆ ತಿಂಗಳು, ತಿಂಗಳು ತಿಂಗಳು ಕಳೆದಾಗ ವರ್ಷ, ಹೌದಿಲ್ಲ? ಇವನ್ನೆಲ್ಲ ನಾವೇನಂತ ಕೇಳ್ತೀವಿ?
ಕಾಲ.
ಕಾಲ. ಇದನ್ನೆಲ್ಲ ಸೇರಿಸಿ ನಾವೇನಂತ ಹೇಳ್ತೀವಿ? ಕಾಲ ಅಂತ ಹೇಳ್ತೀವಿ. ಕಾಲ ಅಂದ್ರೆ ಏನರ್ಥ? ಸಮಯ. ನಾವು ಆ ಸಮಯ ನೋಡ್ಕೊಂಡು ಕೆಲಸ ಮಾಡ್ತೀವಿ ಪ್ರತಿದಿನ. ಬೆಳಿಗ್ಗೆ ಎದ್ದ ತಕ್ಷಣ ಮನೆಯೊಳಗೆಲ್ಲ ಏನ್ ಮಾಡ್ತಾರ? ಬೆಳಗಿನ ಕೆಲಸಗಳೇನದ ಅವನ್ನೇ ಮಾಡ್ತಾರ, ಹೌದಿಲ್ಲ? ಮಧ್ಯಾಹ್ನ ಹೊತ್ತು ಹೆಂಗ್ ಹೊರದಂಗ ಹೊರಗಿನ ಕೆಲಸ ಮಾಡ್ತಾರ. ಅಂದ್ರೆ ಅದು ಟೈಮ್ ಹಾಕಿರ್ತೀವಿ ನಾವು ಶೆಡ್ಯೂಲ್. ಈಗ ನಾವು ಬೆಳಿಗ್ಗೆ ಬಂದ ತಕ್ಷಣ ಪ್ರೇಯರ್ ಮಾಡ್ತೀವಿ, ಆಮೇಲೆ ಹಾಲು ಕುಡಿತೀವಿ, ಆಮೇಲೆ ಪಾಠಗಳು ಸ್ಟಾರ್ಟ್ ಆಗ್ತಾವು, ಆಮೇಲೆ ರೆಸ್ಟಿಗೆ ಅಂತ ಬಿಡ್ತಾರ, ಮತ್ತ ಪೀರಿಯಡ್ ಸ್ಟಾರ್ಟ್ ಆಗತ್ತ, ಮತ್ತ ಊಟ. ಊಟ ಯಾವಾಗ ಕೊಡ್ತೀವಿ? ಮಧ್ಯಾಹ್ನ. ಎಷ್ಟು ಗಂಟೆಗಳಾದ್ಮೇಲೆ?
1 ಗಂಟೆ.
ಒಂದ್ ಗಂಟೆಗೆ, ಹೌದಿಲ್ಲ? ಯಾಕೆ ಅವಾಗ ಎಲ್ಲರಿಗೂ ಏನಾಗತ್ತ? ಹೊಟ್ಟೆ ಹಸಿದಿರ್ತದ. ಸಮಯ. ಹಂಗಾರೆ ಅದು ಯಾವ್ದು ಸಮಯ? ಊಟದ ಸಮಯ, ಹೌದಿಲ್ಲ? ಹಂಗಾರೆ ಯಾವ ಕಾಲದ? ಊಟದ ಕಾಲ, ಸಮಯ ಅಂತ, ಹೌದಿಲ್ಲ? ಹಂಗಾರ ನಾವು ಇದು ಏನ್ ಚಿತ್ರ ಕಾಣುತ್ತೆ ನಿಮ್ಗಿದು?
ಮುಷ್ಟಿ.
ಏನಿದು?
ಕೈ ಮುಷ್ಟಿ.
ಮೋಸ್ಟ್. ಹಂಗಾರ ಈಗ ನಾವು ಹೇಳಿದೀವಲ್ಲ, ಸೆಕೆಂಡ್ ಸೆಕೆಂಡ್ ಕಳೆದ ಮೇಲೆ ಏನ್ ಬರ್ತೈತಿ? ಏನ್ ಬರ್ತೈತಿ? ಜೋರಾಗಿ ಹೇಳ್ಬೇಕಪ್ಪ.
ನಿಮಿಷ.
ಸೆಕೆಂಡ್ ಸೆಕೆಂಡ್ ಕಳೆದ ಮೇಲೆ
ನಿಮಿಷ.
ನಿಮಿಷ, ನಿಮಿಷ ಕಳೆದ ಮೇಲೆ ಗಂಟೆ, ಗಂಟೆ ಗಂಟೆ ಕಳೀತಂದ್ರ ಒಂದ್ ಗಂಟೆ ಎಷ್ಟು?
ಗಂಟೆ.
ಇವತ್ತು ಚಂಚನ ಆಗ್ಬೇಕಪ್ಪ, ಇವತ್ತು ಪೂರ್ತಿ ದಿನ ಹೊತ್ತ ಏರಿ ಹೊತ್ತು ಮುಳುಗ್ಬೇಕಂದ್ರ ಎಷ್ಟು ಗಂಟೆ ಆಗತ್ತ?
4 ಒಂದಿನ. 20, 20, 12.
12 ಗಂಟೆ. ಹೊತ್ತೇರಿ ಹೊತ್ತು ಮುಳುಗಾಕ, ಹೊತ್ತೇರಿ ಹೊತ್ತು ಮುಳುಗಾಕ 12 ಗಂಟೆ. ಹೊತ್ತು ಮುಳುಗಿ ಹೊತ್ತು ಮತ್ತ ಬೆಳಕಾಗಕ ಮತ್ತ 12 ಗಂಟೆ, ಹೌದಿಲ್ಲ?
6.
ಹಂಗಾರ 12 ಗಂಟೆ ಕತ್ಲ, 12 ಗಂಟೆ ಬೆಳಕ.
12 ಗಂಟೆ ಬೆಳಕು.
ಹಂಗಾರ ಅಷ್ಟು ಎಷ್ಟು ಗಂಟೆ ಆತು ಒಂದ್ ದಿನಕ್ಕ?
24.
ಎಷ್ಟು?
24.
24 ಗಂಟೆಗ ಏನಾತಿದು? ಒಂದು ದಿನ, ಒಂದು ದಿನ ಆತು.
ಒಂದು ದಿನ.
ಹಂಗಾರ ಒಂದು ವಾರ ಆಗ್ಬೇಕಂದ್ರೆ ಎಷ್ಟು ದಿನ ಬೇಕಾಗತ್ತ?
7 ದಿನ.
7 ದಿನ. ಒಂದು ವಾರಕ್ಕೆ ಎಷ್ಟು?
7 ದಿನ.
7 ದಿನ. 24 ಗಂಟೆ ಕಳೆದ್ರ ಒಂದು ದಿನ. ಹಂಗಾರ 7 ದಿನ ಕಳೆದ್ರ ಒಂದು ವಾರ.
ಒಂದು ವಾರ.
7 ದಿನ ಕಳೆದ್ರ ಒಂದು ವಾರ.
ಒಂದು ವಾರ.
ಹಂಗಾರ ಒಂದು ತಿಂಗಳ ಕಳಿಬೇಕಂದ್ರ ಎಷ್ಟು ವಾರ ಬೇಕಾಗತ್ತ?
4.
4 ವಾರ. ಹೆಚ್ಚು ಕಡಿಮೆ ಏನ್ ಮಾಡ್ತೀವಿ? 4 ವಾರ ಅಂತ ಹೇಳ್ತೀವಿ, ಹೌದಿಲ್ಲ?
4.
4 ವಾರಕ್ಕೆ ಒಂದ್ ತಿಂಗಳು ಅಂತ ಹೇಳ್ತೀವಿ. ಆದ್ರ ವಾರದಾಗ ಒಂದ್ 2 ದಿನ 3 ದಿನ ಏನಾಗ್ತಾವು ಹೆಚ್ಚಿಗೆ ಬರ್ತಿರ್ತಾವು ತಿಂಗಳದಾಗ. ಒಮ್ಮೊಮ್ಮೆ 5 ವಾರಕ್ಕೆ ಬರ್ತದ, 2 ದಿನಕ್ಕೆ ಮುಗಿತಿರ್ತೈತಿ, ಹೌದಿಲ್ಲ? ಹಂಗಾರ ಪ್ರತಿದಿನ ನಾವು ದಿನಗಳನ್ನ ಆಮೇಲೆ ಗಂಟೆಗಳನ್ನ ಲೆಕ್ಕ ಹಾಕ್ತೀವಿ. ಇದಕ್ಕೆ ಇಷ್ಟ ಗಂಟೆ ಅಂತ ಹೇಳಕ್ ಬರುದಿಲ್ಲ. ಆದ್ರೆ ಒಂದು ವಾರಕ್ಕೆ 7 ದಿನ ಫಿಕ್ಸ್ ಇರ್ತಾವು. ಒಂದ್ ವಾರಕ್ಕ 7 ದಿನ ಫಿಕ್ಸ್ ಇರ್ತಾವ. 7 ದಿನ ಕಳೆದ್ರೆ ಒಂದ್ ವಾರ. ಹಂಗಾರ ಎಷ್ಟು ದಿನ ಕಳೆದ್ರೆ ತಿಂಗಳು? ಒಂದ್ ತಿಂಗಳು 30. ಹಂಗಾರ ಪ್ರತಿ ತಿಂಗಳು 30 ದಿನ ಬರ್ತಾವನ?
ಇಲ್ಲ ರೀ. 31, 30, 28, 29.
ಹಾ, 28 29 ಯಾವಾಗ ಬರ್ತಾವು?
ಫೆಬ್ರವರಿ.
ಫೆಬ್ರವರಿ ಒಳಗ 28 ಬರುತ್ತ, ಇಲ್ಲ ಅಧಿಕ ಮಾಸ ಬರ್ತಂದ್ರ 29 ಬರುತ್ತ, ಹೌದಿಲ್ಲ? ಉಳಿದ ತಿಂಗಳುಗಳು ಫೆಬ್ರವರಿ ಒಂದ್ ಬಿಟ್ಟು
30, 30, 30.
March, April, May, June, July, August, September, October, November, December, January. February ಒಂದ್ ಬಿಟ್ರೆ ಎಷ್ಟು ತಿಂಗಳು ಉಳಿದು ಹೊಳ್ಳಿ ತಿರುಗಿ ಒಂದ್ ವರ್ಷಕ್ಕ? ಒಂದು ವರ್ಷಕ್ಕೆ ಎಷ್ಟು ತಿಂಗಳು?
ಒಂದು ವರ್ಷ.
ಒಂದು ವರ್ಷಕ್ಕೆ ಎಷ್ಟು ತಿಂಗಳು?
360.
ದಿನ ಅಲ್ಲ, ಎಷ್ಟು ತಿಂಗಳು ಅಂತ ಕೇಳಿದೆ ನಾನು.
12.
ಹಾ, ಒಂದು ವರ್ಷಕ್ಕೆ ಎಷ್ಟು ತಿಂಗಳು?
12.
12 ತಿಂಗಳು. ಒಂದು ವರ್ಷಕ್ಕ 12 ತಿಂಗಳು, ಹೌದಿಲ್ಲ? ಇಲ್ಲಿ ಬರ್ತೀವಿ ನೋಡ್ರಿ, 12 ತಿಂಗಳು ಅಂತ ಒಂದ್ ವರ್ಷಕ್ಕ 12 ತಿಂಗಳು. ಹಂಗ 12 ತಿಂಗಳು, ಇದು ವಾರಕ್ಕೆ 7 ದಿನ ಇರುವಂಗ ಪ್ರತಿ ತಿಂಗಳಿಗೆ 31 ದಿನ ಇರಂಗಿಲ್ಲ, ಹೌದಿಲ್ಲ? ಫೆಬ್ರವರಿ 1 28 29 ಇರುತ್ತ. ಆದ್ರೆ ಮಿಕ್ಕಿದ ದಿನ ಎಷ್ಟಿರ್ತಾವು? 30 ಬರ್ತಾವ ಕೆಲವೊಂದು, ಆಮೇಲೆ 31 ಬರ್ತಾವ. ಹಂಗಾರ ನಾವು 30 31 ಬರ್ತೈತಿ, ಹೆಂಗ್ ಬರ್ತೈತಿ ಅಂತ ತಿಳ್ಕೊಬೇಕಾದ್ರೆ ನಾವ್ ಎಲ್ಲಾರು ಏನ್ ಮಾಡ್ತೀವಿ?
ಕ್ಯಾಲೆಂಡರ್.
ಕ್ಯಾಲೆಂಡರ್ ನೋಡ್ತೀವಿ ನಾವು ಓಡೋಗಿ. ಏ ಈ ತಿಂಗಳು ಎಷ್ಟೈತಿ ಅಂತ ಕ್ಯಾಲೆಂಡರ್ ಹುಡುಕ್ತೀವಿ, ಎಷ್ಟು ಬರುತ್ತೆ ನೋಡ್ರು ಅಂತ ಹೇಳಿ. ಆ ಮಾರ್ಚು ತೆಗೆದಿವಿ, ಎಷ್ಟು ಬರುತ್ತೆ ಮಾರ್ಚು? 31 ಅಂತ ಹೇಳ್ತೀವಿ. ಯಾವಾಗ
ಮೂರನೇ
ಯಾವಾಗ ಮಾರ್ಚ್ 31 ಅಂತ ಯಾವಾಗ ಹೇಳ್ತೀವಿ ನಾವು?
ಕ್ಯಾಲೆಂಡರ್.
ಕ್ಯಾಲೆಂಡರ್ ನೋಡಿ, ಹೌದಿಲ್ಲ? ಕ್ಯಾಲೆಂಡರ್ ನೋಡ್ತಾರೆ ಕೆಲವೊಬ್ರು, ಮೊಬೈಲ್ನಾಗ ಓಪನ್ ಮಾಡಿ ನೋಡ್ತಾರ 31 ಐತ್ಲೆ ಈ ತಿಂಗಳು ಅಂತ ಹೇಳಿ, ಹೌದಿಲ್ಲ? ಆದ್ರ ನಾವು ಈ ಕೈ ಮುಷ್ಟಿ ಐತಲ್ಲ, ಕೈ ಮುಷ್ಟಿ ಐತಿಲ್ಲ ಇದು, ಈ ಕೈ ಮುಷ್ಟಿಯ ಏನಂತೀವಿ ನಾವು ಇವಕ್ಕ?
ಉಪ್ಪು.
ಕೈ ಮುಷ್ಟಿ ಮಾಡ್ರಿ ನೀವು ನೋಡೋಣ. ಕೈ ಮುಷ್ಟಿ ಮಾಡಿದ್ರೆ ಈ ಕಡೆ ಹಿಂಗ ಹಿಂಗ ಇದ್ ಮಾಡ್ರಿ, ನಿಮ್ಮನ್ನ ಇದು ಸ್ಪರ್ಶ ಮಾಡ್ರಿ, ಅದ್ ಮುಟ್ ನೋಡ್ರಿ, ಏನೈತಿ ಇಲ್ಲಿ?
ತಗ್ಗು ದಿಬ್ಬ.
ಏನೈತಿ?
ತಗ್ಗು ದಿಬ್ಬ.
ತೆಗ್ಗು ದಿಬ್ಬ, ತೆಗ್ಗ ದಿಬ್ಬ ಐತಿಲ್ಲ? ಈ ತೆಗ್ಗ ದಿಬ್ಬ ತೆಗ್ಗ ದಿಬ್ಬ ಅದಾವಲ್ಲ, ಈ ಎಷ್ಟು ತೆಗ್ಗ ಅದಾವ ಎಷ್ಟು ದಿಬ್ಬ ಅದಾವ ಎಣಿಸ್ರಿ ನೋಡೋಣ.
1, 2, 3, 4.
ಆ
4.
4 ದಿಬ್ಬ ಅದಾವ, ಹೌದಿಲ್ಲ?
ದಿಬ್ಬ.
ದಿಬ್ಬ ಅಂದ್ರೆ ನಮ್ಗೆ ಮುಟ್ಟತಾರ ಉಬ್ಬು, 4 ಉಬ್ಬ ಅದಾವ, ಹೌದಿಲ್ಲ? ಇನ್ನು 3
ದಿಬ್ಬದ.
ದಿಬ್ಬನು. ದಿಬ್ಬ ಅಂದ್ರೆ ಉಬ್ಬ, ದಿಬ್ಬ ಅಂದ್ರೆ ಉಬ್ಬ ಎರಡು ಒಂದೇ. ಏರು ಹಿಂಗ ಹಿಂಗ್ ಕಾಣುತ್ತಾರೆ, ಹಿಂಗ ಇಲ್ಲೇ ನೋಡು, ಹಿಂಗ ತೆಗ್ಗ 3 ತೆಗ್ಗ ಅದಾವು, 4 ದಿಬ್ಬ. 3 4 ಸೇರಿದ್ರೆ ಎಷ್ಟು?
7.
ನೋಡಿ 7. 3 4 ಸೇರಿದ್ರೆ 7. ವಾರದ ದಿನಗಳು ಎಷ್ಟು? ನೋಡಿ ಇಲ್ಲಿ ಉಬ್ಬ ದಿಬ್ಬ ಮುಷ್ಟಿ ಕಟ್ಟಿದಾಗ ಉಬ್ಬ ದಿಬ್ಬ ಸೇರಿದ್ರೆ ಎಷ್ಟದಾವು? 7 ಅದಾವು. ಒಂದು ವಾರಕ್ಕೆ ದಿನಗಳು ಎಷ್ಟದಾವು? 7 ಅದಾವು. ಹಂಗಾಗ ಒಂದು ಮುಷ್ಟಿ ಕಟ್ಟಿ ನಾವು ಉಬ್ಬ ದಿಬ್ಬ ಎನಿಸಿದ್ರೆ 7 ಅಂದ್ರ ಇವು 7 ದಿನಗಳು ಅಂತ ಒಂದು ವಾರದಾಗ. ಈ ಮುಷ್ಟಿನ ಎನಿಸಿದ್ರೆ ನಾವು ಕರೆದಾಗ ನಾವು ಏನ್ ಮಾಡ್ತೀವಿ? ವಾರದ 7 ದಿನಗಳನ್ನ ನಾವು ಎನಿಸ್ಕೊಂತ ಹೋದಾಗ ಅದನ್ನ ತಿಂಗಳುಗಳಲ್ಲಿ ಹಾಕಿದಾಗ ಒಂದನ್ನ ತಿಂಗಳ, ಇದೊಂದು ತಿಂಗಳು, ಒಂದು ಉಬ್ಬ, ಮೊದಲನೇ ಉಬ್ಬ ಒಂದ್ ತಿಂಗಳು, ಎರಡನೇ ದಿಬ್ಬ ಎರಡನೇ ತಿಂಗಳು, ಮೂರನೇ ದಿಬ್ಬ ಮೂರನೇ ತಿಂಗಳು, ನಾಲ್ಕನೇ ದಿಬ್ಬ,
4ನೇ ತಿಂಗಳು.
ಮತ್ತ ನೆಕ್ಸ್ಟ್ 5 6 7. ಒಂದ್ಸಲ ಎಣಿಸಿದ್ರೆ 7 ಬರ್ತಾವ. ನೆಕ್ಸ್ಟ್ ಮೊದಲಿಂದ ಬರುವುದು ಮತ್ತ ಒಂದು ಉಬ್ಬ, ಒಂದು ದಿಬ್ಬ, ಉಬ್ಬ ದಿಬ್ಬ ಉಬ್ಬ, 5. ಎರಡನೇ ರೋಡಿಗೆ 5, ಹೌದಿಲ್ಲ? 5 ಮತ್ತು 7 ಎಷ್ಟಾಯ್ತು? 12. ಹಂಗಾರೆ ಈಗ ವಾರದ ದಿನಗಳು 7, ಕೈ ಮುಷ್ಟಿ ಮಾಡಿದ್ರೆ 7 ಉಬ್ಬ, 3 4 ಉಬ್ಬ, ಮೂರು ದಿಬ್ಬ ಸಿಗುತ್ತ, ತೆಗ್ಗು ಸಿಗತ್ತ. ಈ 4 3 2 ಸೇರಿಸಿ ನಾವು ಎಣಿಸ್ಕೊಂತ ಆದಾಗ 7ನ್ನ ನಾವೇನ್ ಮಾಡ್ಬೋದು? ಈ ಕಾಲದೊಳಗ 12 ತಿಂಗಳ ಕೈ ಮುಷ್ಟಿ ಮೂಲಕ ನಮ್ಮ ವರ್ಷದ 12 ತಿಂಗಳುಗಳೊಳಗ 30 ಯಾವಾಗ ಬರುತ್ತ, 31 ಯಾವಾಗ ಬರುತ್ತ, 28 ಅಥವಾ 29 ಯಾವಾಗ ಬರುತ್ತ ಅನ್ನೋದು ನಾವೇನ್ ಮಾಡ್ಬೋದು? ಈ ಕೈ ಮುಷ್ಟಿ ಮೂಲಕ ತಿಳ್ಕೋಬಹುದು. ಇಲ್ಲಿ ನೋಡ್ರಿ, ಕೈ ಮುಷ್ಟಿ ಮಾಡಿದಾಗ ಏನಂತ ಹೇಳ್ರಿ? ಒಂದು ಫಸ್ಟ್ ಮೊದಲು ಏನ್ ಸಿಗತ್ತ ನಮಗ? ಮುಟ್ ನೋಡ್ರಿ, ನಿಮ್ ಕೈ ಮುಷ್ಟಿ ನೋಡ್ರಿ, ಮೊದಲು ಏನ್ ಸಿಗತ್ತ? ಉಬ್ಬು. ಹಂಗಾರ ಮೊದಲನೇ ತಿಂಗಳು ಯಾವುದು?
ಜನವರಿ.
ಹಾ, ಯಾವ್ದು?
ಜನವರಿ.
ಹಂಗಾರ ಇದನ್ನ ಏನಂತ ತಿಳ್ಕೊಬೇಕು ನಾವೀಗ?
1.
ಯಾವ ತಿಂಗಳಿದು?
ಜನವರಿ.
ಜನವರಿ. ಯಾವ್ದಿದು? ಜನವರಿ. ಇದು ಒಂದು ಜನವರಿ, ಹೌದಾ? ಇದು ಜನವರಿ. ನೆಕ್ಸ್ಟ್ ಎರಡನೇ ತಿಂಗಳು ಯಾವುದು? ಫೆಬ್ರವರಿ. ಇದು ಜನವರಿ. ನೆಕ್ಸ್ಟ್ ಫೆಬ್ರವರಿ. ಫೆಬ್ರವರಿ ಎಲ್ಲಿ ಬಂತು? ತೆಗ್ಗೊಳಗ್ ಬಂತು, ತೆಗ್ಗೊಳಗ್ ಬಂತು, ಹೌದಿಲ್ಲ? ನೆಕ್ಸ್ಟ್ ಫೆಬ್ರವರಿ ಆದ್ಮೇಲೆ ಮಾರ್ಚ್. ಮಾರ್ಚ್ ಎಲ್ಲಿ ಬಂತ ಹೇಳ್ರಿ? ಉಬ್ಬು, ದಿಬ್ಬ ಅಂತ ಹೇಳ್ತಿಲ್ಲ, ಇದ ದಿಬ್ಬ ಮಾರ್ಚ್. ಮತ್ತೆ ನೆಕ್ಸ್ಟ್ ಏಪ್ರಿಲ್, May, June ತೆಗ್ಗು, ಜುಲೈ ಉಬ್ಬು, August, September, October, November, December. ಏನಾಗ್ತದೆ? ಇಷ್ಟು ತಿಂಗಳುಗಳನ್ನು ಲೆಕ್ಕ ಹಾಕಿದ್ವಿ. ಈಗ ಉಬ್ಬು ಬರುತ್ತಲ್ಲ, ಉಬ್ಬು ಉಬ್ಬು ಅಂತ ಹೇಳಿದಿಲ್ಲ, ಉಬ್ಬು ಬಂದ್ರೆ ಎಷ್ಟು ದಿನ ಅಂತ ತಿಳ್ಕೊಬೇಕು ನಾವೀಗ? 31. ಎಷ್ಟ?
31.
ತ್ಯಾಗ ಬತ್ತಂದ್ರ 30. ತ್ಯಾಗ ಅಂದ್ರೆ ಕಡಿಮೆ ಹಿಡಿತೈತಿಲ್ಲ, ಅದ ಕಡಿಮೆ ಅದ. ಉಬ್ಬು ಅಂದ್ರೆ ಹೆಚ್ಚ. 30 ಕಡಿಮೆ ಅಂದ್ರೆ 30, ಹೆಚ್ಚ ಅಂದ್ರೆ 31. ಮಾತ್ರ ಫೆಬ್ರವರಿ ಅಂತ ಬಂದಾಗ 30 ಇರಂಗಿಲ್ಲ, 31 ಇರಂಗಿಲ್ಲ, 28 ಇಲ್ಲ 29 ಇರುತ್ತ, ಹೌದಿಲ್ಲ? ಹಂಗಾರೆ ನಾವು ಇದ್ರ ಮೂಲಕ ಏನ್ ಮಾಡ್ಬೋದು ಈಗ? ತಿಂಗಳುಗಳನ್ನ ಹೇಳ್ಬಹುದು. ಇಲ್ಲಿ ನೋಡಿ, ನಾನೊಂದು ಚಿತ್ರ ತೆಗೆದಿದ್ದೀನಿ, ಡ್ರಾಯಿಂಗ್. ಇದೇನಿದು? ಕೈ ಮುಷ್ಟಿ. ಮೊದಲನೇ ಮುಷ್ಟಿ ಮಾಡಿದಾಗ ಮೊದಲನೇ ಉಬ್ಬು ಐತಿ. 1, 2, 3, 4, 4 ಉಬ್ಬು ಅದಾವ, ಹೌದಿಲ್ಲ? ನೆಕ್ಸ್ಟ್ 1, 2, 3, 3 ಟ್ಯಾಗ್ ಅದಾವ. ಉಬ್ಬ ದಿಬ್ಬ ಎರಡು ಒಂದ. ಉಬ್ಬ ಅಂದ್ರೆ ಹಿಂಗ ಉಬ್ಬಿರ್ತೈತಿ ಅಂತ ಹೇಳಿದ್ದೀನಿ ಈಗ. ಮತ್ತೆ ಅಲ್ಲಿ ದಿಬ್ಬ ದಿಬ್ಬ ಅಂತ ಕೂತಿ.
ಇವನ್ ಇಷ್ಟು ಲೆಕ್ಕ ಹಾಕುವಾಗ ಮೊದಲೇ ಸಿಕ್ಕಿದ್ದು ನೋಡಿ, ಇದನ್ನ ಏನಂತ ಹೇಳು ನಾವು? ಜನವರಿ ಅನ್ನೋಣ. ಜನವರಿ. ಇದು ಎಂತ ಎರಡನೇದು? ಫೆಬ್ರವರಿ. ಇದು ಮಾರ್ಚ್. ಜನವರಿ, ಫೆಬ್ರವರಿ, ಮಾರ್ಚ್.
April.
ಆ?
April.
ಏನ್ ಮಾಡುದು? April, May, June, July. ಹೌದಿಲ್ಲ? ಏನಂತ ಹೇಳ್ರಿ? ಏಪ್ರಿಲ್, ಮೇ, ಜೂನ್, ಜುಲೈ ಅಂತ ತಿಳ್ಕೊಳ್ಳೋದು. ಈಗ ನೀವ ಒಂದು ಉಬ್ಬು ಹೇಳ್ಕೊಂಬಿಡ್ರಿ, ಹಿಡ್ಕೊಂಬಿಡ್ರಿ ನಿಮ್ದ. ಹಾ, ಈಗ ನಾವು ಒಂದೇದ್ ಮ್ಯಾಗ ಹಿಡ್ಕೊಂಡಿವಿ, ಹೌದಾ? ಇದನ್ನ ಏನಂತ ತಿಳ್ಕೊಂಡು ನಾವು?
January.
ಜನವರಿ, ಹೌದಾ? ಜನವರಿ ಎಷ್ಟು ದಿನ ಐತಿ?
31.
31 ಐತಿ. ಜನವರಿ ಎಷ್ಟೈತಿ? 31 ಐತಿ, ಹೌದಲ್ಲ? ಉಬ್ಬು ಬಂದೈತಿ. ನೆಕ್ಸ್ಟ್ ಎರಡನೇ ತಿಂಗಳು ಯಾವ್ದು? ಫೆಬ್ರವರಿ. ಫೆಬ್ರವರಿ ಏನ್ ಬಂತ ಈಗ ಮುಟ್ಟಿದ್ರ?
30.
ಏನ್ ಬಂದೈತಿ ಇಲ್ಲಿ? ಯಾಕೆ ಬಂದೈತಿ ಅಂದ್ರ ಕಡಿಮೆ ಐತಿ ಅಂತ ಅರ್ಥ. ಹಂಗಾರೆ ಫೆಬ್ರವರಿ ಅಂದ್ರೆ ನಾವ್ ಎಷ್ಟು ಯಾವ ಆ ತಿಂಗಳದಾಗ ಎಷ್ಟು ದಿನ ಇರ್ತಾವು? 28 ಅಥವಾ 29 ಇರ್ತಾವ, ಹೌದಿಲ್ಲ? ನೆಕ್ಸ್ಟ್ ಮಾರ್ಚ್. ಏನಾಯ್ತು?
31.
ಮಾರ್ಚ್ ಏನ್ ಬಂತು? ಉಬ್ಬು ಬಂದೈತಿ. ಹಂಗಾರೆ ಎಷ್ಟು ಇರ್ತೈತಿ ಮಾರ್ಚ್ನ್ಯಾಗ?
31.
31 ಇರ್ತೈತಿ, ಹೌದಿಲ್ಲ? ನೆಕ್ಸ್ಟ್ ಟ್ಯಾಗ್ ಬಂತ. ಹಂಗಾರೆ ಎಷ್ಟನೇ ತಿಂಗಳ? ಏಪ್ರಿಲ್. ಹಂಗಾರೆ ಎಷ್ಟು ಇರ್ತೈತಿ ಏಪ್ರಿಲ್?
30.
30. ಎಷ್ಟು? 30. ಮುಂದ ಮೇ. ಮೇಗೆ ಏನ್ ಬಂತ ಹೇಳ್ರಿ? ಉಬ್ಬು ಬಂದೈತಿ. ಹಂಗಾರೆ ಎಷ್ಟು ದಿನ?
31.
31. ಅದ್ರ ನೆಕ್ಸ್ಟ್ ಜೂನ್. ಟ್ಯಾಗ್ ಬಂದೈತಿ ಈಗ. ಹಂಗ ಎಷ್ಟು ಇರ್ತಾವು?
30.
ಎಷ್ಟಿರ್ತಾವು?
30.
30. ಎಷ್ಟಿರ್ತಾವು?
30.
ಯಾವ್ದಕ್ಕ? ಜೂನ್. ನೆಕ್ಸ್ಟ್ ಜೂನ್ ಆದ್ಮೇಲೆ July.
July.
ಏನ್ ಬಂದೈತಿ ಹೇಳ್ರಿ ಈಗ? ಉಬ್ಬು ಬಂದೈತಿ. ಜುಲೈ ಉಬ್ಬ, ಹೌದಿಲ್ಲ? ಎಷ್ಟಾಗ್ತೈತೆ ಉಬ್ಬು ಬಂದೈತಿ ಅಂದ್ರ?
31.
31. ಹಂಗಾರ ಎಷ್ಟನೇ ತಿಂಗಳ ಜುಲೈ? ಜುಲೈ ಎಷ್ಟನೇ ತಿಂಗಳ? 7ನೇ ತಿಂಗಳ. ಹಂಗಾರ ನಾವು ಒಂದ್ಸಾರಿ ಎಣಿಸ್ಬಿಟ್ಟಿವಿ ಈಗ. ಎಷ್ಟಾದ್ರು ಈಗ? 7 ಮುಗುದು. January, February, March, April, May, June, July. ಎಷ್ಟಾದು? ಎಷ್ಟಾದು? 7 ಮುಗುದು, ಹೌದಿಲ್ಲ? ಇನ್ನು ಏನ್ ಬಂತೀಗ?
ಆಗಸ್ಟ್ ಬಂತ. ಏನ್ ಬಂತ? ಏನ್ ಬಂತ? ಆಗಸ್ಟ್. ಆಗಸ್ಟ್ ಅಂದ್ಕೊಳ್ಳಿ ಮತ್ ನಾವ್ ಎಲ್ಲಿಂದ ಹಿಡಿಯೋದು? ಮೇಲ್ಗಡೆಯಿಂದ. ಮೇಲ್ಗಡೆ ಆಗಸ್ಟ್. ಇದು 8ನೇದು. 7 ಮುಗುದಿಲ್ಲ, 7 ಮುಗಿದ ಮೇಲೆ 8, ಹೌದಿಲ್ಲ? ಕೆಳಗಲಿದ್ದಾರೆ ಹಿಡ್ಕೊಳ್ಳಿ, ಮ್ಯಾಲಿದ್ದಾರೆ ಹಿಡ್ಕೋಬಹುದು. ನಾವ್ ಮ್ಯಾಗಿದ್ದ ಹಿಡ್ಕೊಳ್ಳೋದು. ಆಗಸ್ಟ್ ಏನ್ ಬಂತ ಹೇಳ್ರಿ ಈಗ? ಉಬ್ಬು. ಹಂಗಾರೆ ಎಷ್ಟು ಇರ್ತೈತಿ ಆಗಸ್ಟ್?
30.
31 ಇರ್ತೈತಿ ಅಂತ ಅರ್ಥ. ನೆಕ್ಸ್ಟ್ ಸೆಪ್ಟೆಂಬರ್, ಹೌದಿಲ್ಲ? ತ್ಯಾಗ ಬಂತಿಲ್ಲ, ತ್ಯಾಗ ಎಷ್ಟು ಇರ್ತಾವಂತ?
30.
30 ಆಗಸ್ಟ್. ಮುಂದ ಅಕ್ಟೋಬರ್ ಎಷ್ಟು?
ಅಕ್ಟೋಬರ್.
ಉಬ್ಬು ಅಂತ ಹೇಳ್ತೀವಿ. ಎಷ್ಟು ಬಂತ?
31.
31. ಎಷ್ಟು?
31.
31 ಆಗಸ್ಟ್. ಮುಂದ ಸೆಪ್ಟೆಂಬರ್ ಎಷ್ಟೈತಿ?
ಸೆಪ್ಟೆಂಬರ್.
ತ್ಯಾಗ ಬಂದೈತಿ. ಎಷ್ಟು ಇರ್ತೈತಿ?
30.
30. ಸೆಪ್ಟೆಂಬರ್ ಆದ್ಮೇಲೆ ಅಕ್ಟೋಬರ್ ಎಷ್ಟು ಇರ್ತೈತಿ?
ಉಪ್ಪು.
ನವೆಂಬರ್ ಏನ್ ಬಂತ? ತ್ಯಾಗ.
30.
ಡಿಸೆಂಬರ್ ಏನ್ ಬಂತ?
ಉಪ್ಪು.
ಏನ್ ಬಂತ?
ಉಪ್ಪು.
ಎಷ್ಟು ತಿಂಗಳ ಡಿಸೆಂಬರ್?
31.
ಅರ್ಥ ಆಗ್ತಿಲ್ಲ? ನೀನ್ ಯಾಕೆ ಕನ್ಫ್ಯೂಸ್ ಆದ ಈಗ?
ಅಕ್ಕಿ ಇದು ತಪ್ಪು ಹೇಳಿದ್ದೀನಿ. ಅಕ್ಟೋಬರ್ ಅಂದ್ರೆ ನವೆಂಬರ್, ಡಿಸೆಂಬರ್.
ಆಕಿ ಡಿಸೆಂಬರ್ ಅಂದ್ರೆ ತಪ್ಪ ಆತಂದ್ರ ಅಲ್ಲ ಅಂತ ಹೇಳ್ಬೇಕು, ಮುಗಿತಿಲ್ಲ. ನೀನ್ ಯಾಕೆ ಗರ್ಭದಾಗ ಹಿಂಗ ಕುಂತ್ ಬಿಡ್ತಿದ್ದಿ? ಅರ್ಥ ಆತ? ಹಂಗಾರ ನಾವು ಕ್ಯಾಲೆಂಡರ್ ಇಲ್ದ, ಏನಿಲ್ದ, ಕ್ಯಾಲೆಂಡರ್ ಇಲ್ದ ನಾವು ಈ ತಿಂಗಳದೊಳಗ ಎಷ್ಟು ದಿನ ಬರ್ತಾವ ಅಂತ ಯಾವ್ದ್ರ ಮೂಲಕ ಲೆಕ್ಕ ಹಾಕ್ಬೋದು? ನಾವ್ ಎಲ್ಲಾರು ಹೋಗಿರ್ತೀವಿ, ನಾವ್ ಯಾವ್ದೋ ಊರಿಗೆ ಹೋಗಿರ್ತೀವಿ, ಯಾವ್ದೋ ಹೊಲ್ದಾಗಿರ್ತೀವಿ, ಜಾಗದಾಗಿರ್ತೀವಿ, ನಮ್ಮ ಹತ್ರ ಏನೂ ಇರಂಗಿಲ್ಲ. ಹಂಗಾರೆ ಈ ತಿಂಗಳದಾಗ ಎಷ್ಟು ದಿನ ಅದಾವು? 30 ಅದಾವು, 31 ಅದಾವು ಅಂತ ಹೆಂಗ್ ಕ್ಯಾಲ್ಕುಲೇಟರ್ ಮಾಡ್ಬೋದು, ಹೆಂಗ್ ಲೆಕ್ಕ ಹಾಕ್ಬೋದು ನಾವು? ಕೈ ಮುಷ್ಟಿ ಮೂಲಕ. January, February, March, April, May, June, July, August, September, October, November, December. ಇಲ್ಲಿ ಮಠ ಲೆಕ್ಕ ಹಾಕ್ಬೇಕು. ಮೊದಲನೇ ಎಣಿಸಿದಾಗ 7 ಬರ್ತಾವು, ಎರಡನೇ ಸಾರಿ 5 ಬರ್ತಾವು, ಎರಡು ಸೇರಿದ್ರ ಒಂದ್ 4 ಉಬ್ಬ, 3 ದಿಬ್ಬ, ಒಟ್ಟ 7 ವಾರದ ದಿನಗಳು 7. ಈ 7 ಲೆಕ್ಕದ ಮೇಲೆ ನಾವು ಉಬ್ಬ ಮತ್ತು ದಿಬ್ಬದ ಮೇಲೆ 12 ತಿಂಗಳದೊಳಗ 31, 30, 28 ಅಥವಾ 29 ಯಾವ ತಿಂಗಳದೊಳಗ ಐತೆ ಅಂತ ಹೇಳಿ ಮಾಡೋದು ಸುಲಭವಾಗಿ ಲೆಕ್ಕಾಚಾರವನ್ನ ಮಾಡಬಹುದು. ಗೊತ್ತಾತ? ಗೊತ್ತಾತ? ಈಗ ನೀವ್ ಹೇಳ್ತೀರಿ, ಇದು ಒಂದು ಮುಷ್ಟಿದ ಮೂಲಕ ನಾವು ಒಂದ್ ವರ್ಷಕ್ಕ ಎಷ್ಟು ತಿಂಗಳ? 12 ತಿಂಗಳ. ಒಂದ್ ವರ್ಷಕ್ಕೆ ಎಷ್ಟು ತಿಂಗಳು? 12 ತಿಂಗಳು. ಮತ್ತು ವರ್ಷಕ್ಕೆ 12 ತಿಂಗಳಾದ್ಮೇಲೆ ಆ 12 ತಿಂಗಳದೊಳಗೆ ಬರುವಂತಹ 30, 31 ಅಥವಾ 28, 29 ದಿನಗಳನ್ನ ಯಾವ ತಿಂಗಳದೊಳಗೆ ಬರ್ತೈತೆ ಅಂತ ಹೇಳಿ ಕ್ಯಾಲೆಂಡರ್ ಇಲ್ದ, ಏನಿಲ್ದ, ಕ್ಯಾಲೆಂಡರ್ ಇಲ್ದ ನಾವೇನ್ ಮಾಡ್ಬೋದು? ಸುಲಭವಾಗಿ ಕೈ ಮುಷ್ಟಿ ಮೂಲಕ ಲೆಕ್ಕವನ್ನ ಹಾಕಬಹುದು. ಅರ್ಥ ಆತ? ಅರ್ಥ ಆತ? ಯಾರಿಗೆ ಅರ್ಥ ಆತು? ಕೈ ಎತ್ರಿ. ನಿನಗ ಅರ್ಥ ಆತ? ನಿನಗೂ ಅರ್ಥ ಆತ? ಹೇಳ್ತಿದ್ದಿ, ನಿನಗ ಅರ್ಥ ಆತ? Very good. ಈ ಉಳ್ದವ್ರು ಅವ್ರ ಮೂರು ಮಂದಿ ಹೇಳು ಮುಂದೆ ಲೆಕ್ಕ ಹಾಕ್ತೀರಿ? ಹಾಕ್ತೀರಿ? ಓಕೆ. ನಾನು ಈಗ ನೀ ಅಂತ ಹೇಳ್ತಿ, ಸರಿ ಬಂದ್ ಮಾಡ. ಏನದ? ಈಗ ನಾನು ನಿಮ್ಗೆ ಹೇಳ್ಬಿಟ್ಟೇನಿ, ಕಾಲ ಅಂದ್ರ ಸಮಯ. ನಾವು ಪ್ರತಿ ಕ್ಷಣ ಪ್ರತಿ ದಿನ ಕಳೆಯುವಂತ ಸಮಯಗಳನ್ನ ನಾವು ಚಿಕ್ಕ ಚಿಕ್ಕ ಸಮಯವನ್ನು ಏನಂತ ಹೇಳ್ತೀವಿ? ಸೆಕೆಂಡ್. ಅದರ ನಂತರ ನಿಮಿಷ, ಅದರ ನಂತರ ಗಂಟೆ, ಅದರ ನಂತರ ದಿನ. 12 ತಾಸಿಗೆ ಒಂದು ದಿನ, 12 ತಾಸಿಗೆ ಒಂದು ರಾತ್ರಿ, ಒಂದು ಹಗಲು ಒಂದು ರಾತ್ರಿ ಆಗಕ್ಕೆ 24 ಗಂಟೆ ಅಂತ ಹೇಳ್ತೀವಿ. 24 ಗಂಟೆ ಕಳೆದ್ರ ಒಂದ್ ದಿನ ಆದ್ರ ಎಷ್ಟು ದಿನ ಕಳೆದ್ರ ಒಂದು ವಾರ?
7
7 ದಿನ ಕಳೆದ್ರ ಒಂದು ವಾರ, ಹೌದಿಲ್ಲ? ಹಂಗಾರ 31 ದಿನ ಅಥವಾ 30 ದಿನ ಕಳೆದ್ರ ಒಂದು ತಿಂಗಳು. ಒಂದು ತಿಂಗಳದೊಳಗ 30 31 ದಿನ ಬರ್ತಾವು. ಹಂಗಾರ ಎಷ್ಟೋ ಒಂದು ವರ್ಷಕ್ಕೆ ಎಷ್ಟು ತಿಂಗಳು ಅಂತ ಹೇಳ್ತೀವಿ ನಾವು? 12 ತಿಂಗಳು ಅಂತ ಹೇಳ್ತೀವಿ. ಹಂಗಾರ ನಾವು ಓದ್ತೀವಲ್ಲ ತಿಂಗಳುಗಳು, ಎಷ್ಟದಾವ ತಿಂಗಳುಗಳು?
12.
12 ಅದಾವ. ಯಾವ್ಯಾವ ಹೇಳ್ರಿ ಈಗ?
January, February, March, April, May, June, July, August, September, October, November, December.
Very good. ಎಷ್ಟು ತಿಂಗಳದ ಒಟ್ಟ? 12 ತಿಂಗಳದ.
12 ತಿಂಗಳು.
ಈ 12 ತಿಂಗಳದೊಳಗ 31 30 31 30 ದಿನಗಳು ಬರ್ತಾವ. ತಾರೀಖ್ ಅಂತ ಹೇಳ್ತೀವಲ್ಲ, ಅದನ್ನ ದಿನಗಳಂತ ಹೇಳ್ತೀವಿ. ಆಮೇಲೆ ಒಂದು ತಿಂಗಳದಾಗ ಮಾತ್ರ 28 ಅಥವಾ 29 ಬರ್ತೈತಿ ಅಂತ ಹೇಳಿದ್ವಿ. ಅದು ಹೆಂಗ? ಈ ಕೈ ದೃಷ್ಟಿ ಮೂಲಕ ನಾವು ಅದನ್ನ ಏನ್ ಮಾಡ್ಬೋದು ತಿಳ್ಕೊಂಡು ಕ್ಯಾಲೆಂಡರ್ ನೋಡ್ದ ನಾವು ಕೈ ಮುಷ್ಟಿ ಮೂಲಕ ನಾವು ದಿನಗಳು ಎಷ್ಟು ಬರ್ತಾವ ಈ ತಿಂಗಳದಾಗ ಅಂತ ಹೇಳಿ ಏನ್ ಮಾಡ್ಬೋದು ನಾವು ಕಂಡು ಹಿಡಿಬೋದು ಅಥವಾ ಹೇಳ್ಬೋದು ಇನ್ನೊಬ್ಬರಿಗೆ. ಕ್ಯಾಲೆಂಡರ್ ಯಾರ ಕೇಳ್ತಾರ, ಏ ಈ ತಿಂಗಳು ಯಾವ್ದಪ್ಪ? ಮಾರ್ಚ್. ಎಷ್ಟು ದಿನ ಅದಾವು? ಇವತ್ತು ಎಷ್ಟು ತಾರೀಕ? 5. ಹೌದಲ್ಲ? ಇವತ್ತು ಎಷ್ಟು ತಾರೀಕ? 5.
5.
ಹಂಗಾರ ಈ ತಿಂಗಳು ಎಷ್ಟೈತಿ? 31 ಎಂದ್ ಮುಗಿತೈತಿ ಅಂತ ಲೆಕ್ಕ ಹಾಕ್ಬೋದು. 30 ಐತೋ 31 ಐತೋ ಅಂತ ಹೇಳಿ, ಹೌದಿಲ್ಲ? ಮಾರ್ಚ್ ಎಷ್ಟು ತಿಂಗಳು, ಎಷ್ಟು ದಿನ ಐತಿ ಈಗ ಗೊತ್ತಿಲ್ಲಲ್ಲ. ನೀವು ಇದನ್ನ ಎಣಿಸಿದ್ರೆ ಏನಾಗತ್ತೆ ನಮ್ಗೆ ಗೊತ್ತಾಗಲ್ಲ, ಹೌದಿಲ್ಲ? ಅದ ಕೈ ಮುಷ್ಟಿ ಮೂಲಕ, ಕೈ ಮುಷ್ಟಿ ಮಾಡಿದಾಗ 4 ಉಬ್ಬು ಸಿಗ್ತಾವು, 3 ತೆಗ್ಗು ಸಿಗ್ತಾವು. ಆ 3 ಮತ್ತು 4 ಕುಡಿದ್ರೆ 7, ವಾರಕ್ಕೆ ದಿನಗಳು 7. ಈ 7ರ ಮೂಲಕ ನಾವು ಮಾರ್ಚ್ ತಿಂಗಳದ ಅಥವಾ ಜನವರಿ, ಫೆಬ್ರವರಿ, ಮಾರ್ಚ್ 12 ತಿಂಗಳದ ದಿನಗಳನ್ನು ನಾವೇನ್ ಮಾಡ್ಬೋದು? ನೆನೆಸಿ ಹೇಳ್ಬೋದು ಇನ್ನೊಬ್ಬರಿಗೆ, ಹೌದಲ್ಲ? ಅದು ನಮ್ಗ ನಾವು ಅದನ್ನ ನೆನಪಿಟ್ಕೊಂಡ್ರ ಕೊನೆ ತನಕ ನೆನಪಿರುತ್ತೆ ನಮ್ಗೆ. ಅರ್ಥ ಆತ? ಅರ್ಥ ಆತ? ಹೇಳ್ತೀರಿ ಯಾರಾದ್ರ? ಹೇಳ್ತೀರಿ? ಹಾ, ಇದು ಅನ್ರಿ.
January, February, March, April, May, June, July, August, September, October, November, December.
ಇಷ್ಟ ನಾನಿಲ್ಲಿ ಚಿತ್ರದಾಗ ಹೇಳಿ. ಈಗ ನೀವು ನಿಮ್ದು ಇದನ್ನ ನೋಡ್ಕೊಂಡಂತ ಹೇಳ್ಬೇಕು. ಕೈ ಮುಷ್ಟಿ ಮುಂದೆ ಹೇಳ್ತೀರಿ? ಹೇಳ್ತೀರಿ? ನೀವು ಹೇಳ್ತೀರಿ?
March, April, May, June, July, August, September, October, November, December.
ಹಾ, ಡಿಸೆಂಬರ್ ಹಿಡ್ಕೊಂಡ್ರಲ್ಲ, ಏನೈತೆ ಅಲ್ಲಿ? ಉಬ್ಬ ಐತ್ಯಾ? ಹಂಗಾರ ಉಬ್ಬ ಐತೆ ಅಂದ್ರೆ ಎಷ್ಟು ದಿನ ಇರ್ಬೋದು ಡಿಸೆಂಬರ್ಕ? 31 ಅದಾವ. ನಿಮ್ ಮುಂದೆ ಬುಕ್ ಐತಿ, ಆ ಬುಕ್ನ್ಯಾಗ ನೋಡ್ರಿ ಬೇಕಾದ್ರೆ 31 ಐತೇನಿಲ್ಲ?
ಐತ್ರಿ.
ಆ
ಐತ್ರಿ.
ಡಿಸೆಂಬರ್ 31 ಐತಿ.
ಹಾ ರೀ.
ವೆರಿ ಗುಡ್, 31 ಐತಿ ನೋಡ್ರಿ. ಎಂದ್ ಮುಗಿತೈತಿ 31?
ಡಿಸೆಂಬರ್.
ಡಿಸೆಂಬರ್ 31 ಎಂದೈತಿ? ಯಾವ ವಾರ ಮುಗಿತೈತಿ ಅದ?
ಭಾನುವಾರ.
ಭಾನುವಾರ. ಬರ್ದಾರಿಲ್ಲ ಅಲ್ಲಿ? ಯಾವ ವಾರ ಮುಗಿತೈತಿ? ಭಾನುವಾರ. ನಾವು ಡಿಸೆಂಬರ್ ಎಲ್ಲಿ ಹಿಡಿದೀವಿ? ಮುಷ್ಟಿ ಒಳಗ ಉಬ್ಬಿಗೆ ಹಿಡ್ದೀವಿ. ಹಂಗಾರ ಉಬ್ಬ 31. ಈಗ ನೆಕ್ಸ್ಟ್ ನೀವು ಹಂಗ ಅನ್ರಿ, ನಡ್ಬರ್ಕ್ ಒಂದ್ ತಿಂಗಳು ಬರುತ್ತಾ? ಹೌದಿಲ್ಲ? ಅದು ಎಂದ್ ಬರುತ್ತ ನೋಡು ಈಗ. ಅರ್ಥ ಆತಿಲ್ಲ? ಅರ್ಥ ಆತ? ಹಾ, ಜೂನ್ 35 31 ಐತಿ ಹೇಳ್ರಿ. ಯಾರು ಹೇಳ್ತೀರಿ ನೋಡೋಣ ಅನ್ರಿ. ಹಾ, ರೆಡಿ. ಹಾ, ಜೂನ್ ಏನ್ ಎಷ್ಟು ಬರ್ಬೋದು ಜೂನಕ್ಕ? 30. ಯಾಕೆ ಹೇಳ್ರಿ? ಹಾ, ತ್ಯಾಗ ಐತಿ. ಹಂಗಾರ ನಾವು ಇನ್ನು ಮುಂದ ಕ್ಯಾಲೆಂಡರ್ ಇಲ್ದ ಯಾವ ತಿಂಗಳದಾಗ ಎಷ್ಟು ದಿನ ಐತಿ ಅಂತ ಹೇಳ್ಬೋದಾ? ಹೇಳ್ಬೋದಾ? ಹೆಂಗೆ ಹೇಳ್ರಿ? ಕೈ ಮುಷ್ಟಿ ಮೂಲಕ. ಯಾವ್ದು ಮೂಲಕ? ಹಂಗಾರೆ ನೀವು ಇವತ್ತ ಏನ್ ಮಾಡ್ಬೇಕು? ಈಗ ಯಾರು ಹೇಳ್ತೀರಿ? ಒಬ್ಬೊಬ್ಬರೇ ಹೇಳ್ಬೇಕು. ನೀ ಹೇಳ್ತಿದ್ದಿ, ನೀನು ಹೇಳ್ತಿದ್ದಿ, ನೀ ಹೇಳ್ತಿ, ನೀ ಹೇಳ್ತಿ, ನೀ ಹೇಳ್ತಿ, ನೀ. ಓ, ವೆರಿ ಗುಡ್, ವೆರಿ ಗುಡ್. ಚಪ್ಪಾಳೆ ಜೋರಾಗಿ ನಿಮ್ಗೊಂದು. ಹಾ, ಈಗ ನೀವು ಹೇಳ್ತೀರಿ, ಯಾರು ಹೇಳ್ತೀರಿ ನೋಡ್ತೀನಿ. ಕೈ ಮುಷ್ಟಿ ಮೂಲಕ ನೀವೇನ್ ಮಾಡ್ಬೇಕೀಗ? ತಿಂಗಳುಗಳನ್ನ ಹೇಳ್ಬೇಕು. ಹೇಳ್ತಿರಲ್ಲ? Very nice.
ಕೈಮುಷ್ಟಿಯಿಂದ ನಾವು ತಿಂಗಳುಗಳಲ್ಲಿ ಎಷ್ಟು ದಿನಗಳಿರುತ್ತವೆ ಎಂದು ತಿಳಿಯಬಹುದು. ಜನವರಿ ಯಾವ ಉಬ್ಬು ಏನ್ ತೆಗ್ ಬಂದಿದೆ ಅಂತ ಹೇಳ್ಬಹುದು. ಉಬ್ಬು ಅಂದ್ರೆ 31 ದಿನಗಳಿರುತ್ತವೆ. ಜನವರಿಯಲ್ಲಿ 31 ದಿನಗಳು ಇದೆ. ಫೆಬ್ರವರಿ ಕೆಳಗೆ ಬಂದಿದೆ. ಫೆಬ್ರವರಿಯಲ್ಲಿ 28 ದಿನಗಳಿರುತ್ತವೆ. ಅಧಿಕ ವರ್ಷದಲ್ಲಿ 29 ದಿನಗಳಿರುತ್ತವೆ. ಹಾಗಾದರೆ ಫೆಬ್ರವರಿಯಲ್ಲಿ 28 ದಿನಗಳಿರುತ್ತವೆ. ಮಾರ್ಚ್ ಉಬ್ಬು ಬಂದಿದೆ. ಉಬ್ಬು ಎಂದರೆ 31 ಅಂತ ಆಗ್ಲೇ ಹೇಳಿದ್ದೀನಿ.
ಮಾರ್ಚ್ ಅಲ್ಲಿ 31 ದಿನಗಳಿದೆ. ಏಪ್ರಿಲ್ ತೆಗ್ಗಿನಲ್ಲಿ 30 ದಿನಗಳಿರುತ್ತವೆ. ಏಪ್ರಿಲ್ ಅಲ್ಲಿ 30 ದಿನಗಳು. ಏಪ್ರಿಲ್, ಮೇ 31, ಮೇ, ಜೂನ್ 30, July 31, August 31, September 30, October 31, November 30, December 31.
Very good. Correct ಐತಿ ಅವ್ರು ಹೇಳಿದ್ದು? ನೀವು ಕ್ಯಾಲೆಂಡರ್ ನೋಡಿರಿ? ಸರಿ, ವೆರಿ ಗುಡ್. ನೀವು ನೋಡ್ಬೇಕು, ನಿಮ್ಮ ಮುಂದೆ ಬುಕ್ನ್ಯಾಗ ಐತಿ ಕ್ಯಾಲೆಂಡರ್. ಇಲ್ಲಿ ಜನವರಿ.